ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ನಾನಿವಾಗ ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಕುಂದೂರು ಪಂಚಾಯಿತಿ ವ್ಯಾಪ್ತಿಯ ನಾರಾಯಣಪುರದಲ್ಲಿದ್ದೀನಿ. ಕಂಚಗಳ್ಳಿ ನಾರಾಯಣಪುರ, ಕೆ ನಾರಾಯಣಪುರ ಅಂತ ಕರೀತಾರೆ. ನಾನಿಲ್ಲಿ ಒಂದು ಹಾಲಿನ ಡೈರಿಯ ಯಶಸ್ಸಿನ ಒಂದು ಗಾಥೆನ ನಿಮಗೆ ಪರಿಚಯ ಮಾಡಿಸ್ಕೊಳ್ಳೋಕೆ ಬಂದಿದ್ದೀನಿ. ನಮ್ಮ ಜೊತೆ ಇದ್ದಾರೆ ಶ್ರೀಯುತ ವಿರೂಪಾಕ್ಷ ಸ್ವಾಮಿಯವರು.
ಸ್ವಾಮಿ
ಬನ್ನಿ, ಅವರ ಒಂದು ಡೈರಿನ ಸ್ಥಾಪನೆ ಮಾಡಿ ಸುಮಾರು ಹದಿನೆಂಟು ವರ್ಷಗಳಾಗಿದೆ ಅಂತ ನನಗೆ ಮಾಹಿತಿ ಇದೆ. ಆ ಡೈರಿಯ ಒಂದು ಯಶಸ್ಸಿನ ಗಾಥೆನ ಅವರಿಂದನೇ ನಾವು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್ ಸರ್ ನಿಮ್ಮ ಒಂದು ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ ಸರ್.
ನಮಸ್ತೆ ಸರ್. ನನ್ನ ಹೆಸರು ವಿರೂಪಾಕ್ಷ ಸ್ವಾಮಿ ಅಂತೇಳಿ, ನಾನು ನಾರಾಯಣಪುರ ಗ್ರಾಮದವನು. ನಮ್ಮಲ್ಲಿ ಹಿಂದೆ ಡೈರಿ ಇರಲಿಲ್ಲ. ಬಿಜಿಪುರಕ್ಕೆ ತೊಗೊಂಡು ನಮ್ಮಿಂದ ಒಂದು ಎರಡೂವರೆ ಕಿಲೋಮೀಟ್ರ್ ದೂರಕ್ಕೆ ಎಲ್ಲ ತೊಗೊಂಡೋಗಿ ಹಾಲು ಹಾಕ್ತಾಯಿದ್ರು. ಒಂದು ಲೀಟ್ರ್ ಆಗಲಿ, ಎರಡು ಲೀಟ್ರ್ ಆಗಲಿ, ಐದು ಲೀಟ್ರ್ ಆಗಲಿ, ಹತ್ತು ಲೀಟ್ರ್ ಆಗಲಿ, ಇಲ್ಲಿಂದ ಸೈಕಲ್ ಹೊಡ್ಕೊಂಡು ತೊಗೊಂಡೋಗಿ ಹಾಕ್ತಾಯಿದ್ರು ಹಿಂದೆ. ಅದಕ್ಕೆ ನಾನೇನು ಮಾಡಿದೆ, ತಡ್ ನಮ್ಮೂರಲ್ಲಿ ಯಾಕೆ ಒಂದು ಡೈರಿ ಮಾಡಬಾರ್ದು ನಾವು, ನಮ್ಮ ಜನಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಎರಡು ಸಾವಿರದ ಆರರಲ್ಲಿ ಒಂದು ಡೈರಿ, ಎರಡು ಸಾವಿರದ ಐದರಲ್ಲಿ ರಿಜಿಸ್ಟ್ರೇಷನ್ ಆಯಿತು, ಎರಡು ಸಾವಿರದ ಆರಲ್ಲಿ ಡೈರಿ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದಾಗ ನಮಗೆ ಬರೀ ಒಂದು ಮೂರು ಮೂರು ಆರು ಕ್ಯಾನ್ ಮಾತ್ರ, ಬೆಳಿಗ್ಗೆ ಮೂರು ಸಂಜೆ ಮೂರು ಆರು ಕ್ಯಾನ್ ಹಾಲು ಆಗ್ತಾಯಿತ್ತು. ಅದಕ್ಕೆ ಇಲ್ಲಿಗೆ ಒಂದು ಯಾವುದೇ ಸ ವೆಹಿಕಲ್ಲು ಬರ್ತಾ ಇರಲಿಲ್ಲ ನಮ್ಮ ಡೈರಿಯಿಂದ ಹಾಲು ತೊಗೊಂಡು ಹೋಗೋದಕ್ಕೆ. ನಾವು ಒಂದು ಸ ನಾವು ಸುಮ್ಮನೆ ನಮ್ಮ ಮನೆ ಹತ್ರನೇ ಒಂದು ಪರ್ಸಲಲ್ಲಿ ಸ್ಟಾರ್ಟ್ ಮಾಡೋದು ಡೈರಿನ ನಾವು. ಆವಾಗ ನಾವು ಇಲ್ಲಿಂದ ನಮ್ಮದೇ ಒಂದು ಟ್ರ್ಯಾಕ್ಟ್ರ್ ಇತ್ತು. ಟ್ರ್ಯಾಕ್ಟ್ರಲ್ಲಿ ಮೂರು ಮೂರು ಕ್ಯಾನ್ನ ನಾನು ತೊಗೊಂಡೋಗಿ ತೊಗೊಂಡೋಗಿ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ತೊಗೊಂಡೋಗಿ ನಾನೇ ತೊಗೊಂಡೋಗಿ ಬಿಜಿಪುರಕ್ಕೆ ಹಾಕ್ತಿದ್ದೆ. ಬಿಜಿಪುರದ ಬೇಕು ಅಲ್ಲಿಂದ ವ್ಯಾನ್ ಬರ್ತಿತ್ತು, dairy van, Gejalagere dairy van. ಆ ಡೈರಿ ಅವರು ಪಿಕಪ್ ಮಾಡ್ಕೊಂಡು ಹೋಗೋರು. ಸೊ ಅದೇ ರೀತಿ ನಾವು ಒಂದು ಟೂ ಇಯರ್ಸ್ ಮಾಡಿದ್ವಿ. ಟೂ ಇಯರ್ಸ್ ಮಾಡಿದಾಗ ಆಗಲೇ ಮಾಡ್ತಾ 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 ಇಂಪ್ರೂವ್ ಆಯಿತು. ಮೂರು ಕ್ಯಾನ್ ಬರ್ತಿದ್ದು ಐದು ಕ್ಯಾನ್ ಆಯಿತು, ಐದು ಕ್ಯಾನಿಂದ ಆರು ಕ್ಯಾನ್ ಆಯಿತು, ಆರು ಕ್ಯಾನಿಂದ ಎಂಟು ಕ್ಯಾನ್ ಆಯಿತು. ಇವಾಗ ಸುಮಾರು ಒಂದು ಇಪ್ಪತ್ತೈದು ಕ್ಯಾನ್, ಇಪ್ಪತ್ತೈದರಿಂದ ಮೂವತ್ತು ಕ್ಯಾನ್ ಹಾಲು ಬರ್ತಾಯಿದೆ. ಅದು ನಾವು ಯಶಸ್ಸು ಹೆಂಗಪ್ಪ ಅಂದರೆ, ನಾವು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನಾವು ವಿತಿನ್ ತ್ರೀ ಇಯರ್ಸ್, ಮೂರು ವರ್ಷದಲ್ಲಿ ನಾವು ನಮ್ಮಲ್ಲಿ ಒಂದು ಅವ್ರ ಮನೆ ಇವ್ರ ಮನೆ ಹಿಂಗೆಲ್ಲ ಮಾ ತೊಗೊಂಡೋಗಿ ತೊಗೊಂಡೋಗಿ ಡೈರಿ ಮಾಡ್ತಿದ್ವಿ. ಡೈರಿ ಮಾಡಿದಾಗ ನಾವು ಯಾಕೆ ಸ್ವಂತ ಬಿಲ್ಡಿಂಗ್ ಮಾಡಬಾರ್ದು ಅಂದ್ಬಿಟ್ಟು ಪಕ್ಕದಲ್ಲಿ ಯಾರೋ ಅವ್ರು ಜಮೀನು ಕೊಟ್ಟರು, ಒಂದೂವರೆ ಕುಂಟೆ ಜಮೀನು ಕೊಟ್ಟರು. ಆ ಒಂದೂವರೆ ಕುಂಟೆ ಜಮೀನು ತಗೊಂಡು ಆ ಜಮೀನಲ್ಲಿ ಪೂರ್ತಿ ನಾವು ಬಿಲ್ಡಿಂಗ್ ಕಟ್ಟಿ ನಾವು ಇವಾಗ ನೋಡಿ, ಇವಾಗ ನಾವು ಬಿಲ್ಡಿಂಗ್ ಎಲ್ಲ ಆಗಿ ಡೈರಿ ಎಲ್ಲ ಇಂಪ್ರೂವ್ ಆಗಿ ನಾವು ಬಿ ಎಮ್ ಸಿ ಆಗಿದೆ ನಮ್ಮದು, ಬಿ ಎಮ್ ಸಿ ಲೆವೆಲ್ ಬಂದಿದ್ದೀವಿ. ಆ ದೃಷ್ಟಿಯಿಂದ ನಮ್ಮ ಪ್ರಾಮಾಣಿಕತೆಗೆ ನಾವು ಮತ್ತು ನಮ್ಮ ನಮ್ಮ ವ್ಯಾಪ್ತಿಯ ಎಲ್ಲ ಕಂಚಗಳ್ಳಿ, ನಾರಾಯಣಪುರ ಮತ್ತು ಮಲ್ಗಳ್ಳಿ ವ್ಯಾಪ್ತಿಯ ಎಲ್ಲ ಹಾಲು ಉತ್ಪಾದಕರು ನಮ್ಮ ಸಹಕರಿಸಿ ನಮ್ಮ ಡೈರಿ ಇಷ್ಟೊಂದು ಏಳಿಗೆ ಆಗೋದಕ್ಕೆ ಸಹಕರಿಸಿದ್ದಾರೆ.
ಸರ್, ನಿಮ್ಮ ಒಂದು ಡೈರಿ ಬಂದು ಮಹಿಳಾ ಸಹಕಾರ ಡೈರಿ ಅಂತ ಇದೆ.
ಹೌದು.
ವಿಶೇಷ ಏನು ಸರ್, ಅದಕ್ಕೆ ಕಾರಣ ಏನು ಸರ್?
ಏಕೆ ಅಂದರೆ ಹಿಂದೆ ಜೆಂಟ್ಸ್ ಡೈರಿಗಳು ತುಂಬ ಹಿಂದೆ ಎಲ್ಲ ಬರೀ ಜೆಂಟ್ಸ್ ಡೈರಿಗಳೇ ಇತ್ತು. ಜೆಂಟ್ಸ್ ಡೈರಿಗಳಲ್ಲಿ ಸರಿಯಾಗಿ ಕರೆಕ್ಟಾಗಿ ವರ್ಕ್ ಆಗಲ್ಲ, ಸರಿಯಾಗಿ ಎಲ್ಲ ಕರೆಕ್ಟಾಗಿ ಪೇಮೆಂಟ್ ಮಾಡಲ್ಲ, ಮೋಸ ಆಗುತ್ತೆ ಅನ್ನೋದೊಂದು ಭಾವನೆ ಇತ್ತು. ಆ ದೃಷ್ಟಿಯಿಂದ ನಮ್ಮ ಒಕ್ಕೂಟದಿಂದ ಮಹಿಳಾ ಡೈರಿ ಮಾಡಿದ್ರೆ ಬೆಸ್ಟು, ಮಹಿಳೆಯರು ಸ್ವಲ್ಪ ಪ್ರಾಮಾಣಿಕವಾಗಿರ್ತಾರೆ ಅನ್ನೋದೊಂದು ದೃಷ್ಟಿ ಭಾವನೆ ಇತ್ತು. ಆ ದೃಷ್ಟಿಯಿಂದ ನಮಗೆ ಮ ಆಯಿತು ಮಹಿಳಾ ಡೈರಿನೇ ಕೊಡಿ, ನಮಗೆ ಅದನ್ನೇ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ ನಾವು ಮಹಿಳಾ ಡೈರಿನೇ ಅದಕ್ಕೆ ಪ್ರಾಶಸ್ತ್ಯ ಕೊಟ್ಟು ಮಹಿಳಾ ಡೈರಿ ಮಾಡಿದ್ವಿ.
ಸರ್, ಈಗ ನಿಮ್ಮ ಡೈರಿಗೆ ಎಷ್ಟು ಗ್ರಾಮಗಳಿಂದ ಹಾಲು ಬರುತ್ತೆ ಸರ್?
ನಮ್ಮ ಡೈರಿಗೆ ಇವಾಗ ನಮ್ಮ ಪಕ್ಕದ ಗ್ರಾಮ ಮಲಗಳ್ಳಿ ಇದೆ, ನಾರಾಯಣ ನಮ್ಮದೇ ನಾರಾಯಣಪುರ ಪಕ್ಕ ಕಂಚಕಳ್ಳಿ, ಇನ್ನೊಂದು ಕೋಣ ಕೋಣನಕೊಪ್ಪಲು ಅಂತ ಒಂದು ಗ್ರಾಮ ಇದೆ, ಅಲ್ಲಿಂದನೂ ಹಾಲು ಬರುತ್ತೆ ನಮಗೆ.
ಒಟ್ಟು ಎಷ್ಟು ಜನ ಸದಸ್ಯರಿದ್ದಾರೆ ಸರ್?
ಟೋಟಲಿ ನಮ್ಮಲ್ಲಿ ನಾನ್ನೂರ ಮೂವತ್ತು ಜನ ಶೇರ್ ಹೋಲ್ಡರ್ಸ್ ಇದ್ದಾರೆ.
ಸರ್, ಇತ್ತೀಚೆಗೆ ನಾನು ಸಾಕಷ್ಟು ಕಡೆ ಪತ್ರಕರ್ತನಾದ ಮೇಲೆ ನೂರಾರು ಹಳ್ಳಿಗಳು ಸುತ್ತಿದ್ದೀನಿ. ಈ ಕೋಆಪ್ರೇಟಿವ್ ಸೆಕ್ಟರಲ್ಲಿರುವಂಥ ಡೈರಿಗಳಿರ್ಬೋದು ಅಥವಾ ಕೃಷಿ ಪತ್ತಿನ ಸಹಕಾರ ಸಂಘಗಳಿರ್ಬೋದು, ಪ್ರತಿಯೊಂದರಲ್ಲೂ ನಷ್ಟ ನಷ್ಟ ಅಂತಲೇ ಲೆಕ್ಕ ತೋರಿಸ್ತಾ ಇರ್ತಾರೆ. ಆದರೆ ನಾನು ನಿಮ್ಮ ಡೈರಿ ಬಗ್ಗೆ ನನಗೆ ಮಾಹಿತಿ ಬಂದದ್ದೇನು ಅಂತಂದರೆ, ನಿಮ್ಮ ಡೈರಿಯಲ್ಲಿ ಒಂದು ಒಳ್ಳೆ ಲಾಭಾಂಶನ ತೆಗೆದಿದ್ದೀರಿ, ಅದರಿಂದ ಸಾಕಷ್ಟು ಕೆಲವೊಂದು ಒಳ್ಳೆ ಚಟುವಟಿಕೆ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀರಿ ಅಂತ ಮಾಹಿತಿ ಇದೆ. ಹೇಳಿ ಸರ್, ನಿಮ್ಮ ಡೈರಿ ಲಾಭದಲ್ಲಿದೆಯಾ ನಷ್ಟದಲ್ಲಿದೆಯಾ?
ನಮ್ಮ ಡೈರಿ ನಾವು ಸ್ಟಾರ್ಟ್ ಮಾಡಿದಾಗ್ಲಿಂದ ನಮ್ಮದು ಏಯ್ಟೀನ್ ಇಯರ್ಸ್ ಆಯಿತು ಸ್ಟಾರ್ಟ್ ಮಾಡಿ. ಎರಡು ಸಾವಿರದ ಆರಿಂದ ಇಲ್ಲಿವರೆಗೂ ಪ್ರತಿ ವರ್ಷ ನಾವು ಲಾಭದಲ್ಲೇ ಇದ್ದೀವಿ. ಯಾವಾಗಲೂ ಒಂದು ಪೈಸೆ ನಮಗೆ ಲಾಸ್ ಆಗಿಲ್ಲ. ಪ್ರತಿ ವರ್ಷ ಲಾಭದಲ್ಲೇ ನಡೆದು ಪ್ರತಿ ವರ್ಷ ಬೋನಸ್ ಕೊಡ್ತಾ ಇದ್ದೀವಿ. ಉತ್ಪಾದಕರಿಗೆ ಬೋನಸ್ ರಿಟರ್ನ್ ಕೊಡ್ತಾ ಇದ್ದೀವಿ. ನಾವು ಇದುವರೆಗೂ ಇಷ್ಟು ನಾವು ಪ್ರಾಮಾಣಿಕವಾಗಿ ಯಾವುದೇ ಬೇರೆ ಡೈರಿ ಮಾಡಿಲ್ಲ. ಕರೆಕ್ಟಾಗಿ ನಡ್ಸ್ಕೊಂಡೋದ್ರೆ ಯಾವುದೇ ಕಾರಣಕ್ಕೂ ಲಾಸಲ್ಲಿ ಪ್ರಶ್ನೆನೇ ಬರಲ್ಲ ಡೈರಿನಲ್ಲಿ.
ಸರ್, ನಿಮ್ಮ ಡೈರಿಯಲ್ಲಿ ಅನ್ಯ ಸಮಾಜದವ್ರಿಗೂ ಒಂದು ಪ್ರಾಮುಖ್ಯತೆ ಇದೆ ಸರ್?
ಎಲ್ಲರಿಗೂ ಇದೆ. ನಮ್ಮಲ್ಲಿ ಸರಿಸಾಮಾನ್ಯವಾಗಿ ಎಲ್ಲರನ್ನೂ ಒಂದೇ ದೃಷ್ಟಿನಲ್ಲಿ ಕಾಣ್ತೀವಿ. ನಮ್ಮಲ್ಲಿ ಭೇದ ಭಾವ ಆ ಥರ ಪ್ರಶ್ನೆನೇ ಬರಲ್ಲ. ನಮ್ಮಲ್ಲಿ ಎಲ್ಲ ಎಲ್ಲ ಜನಾಂಗದವರು ನಮಗೆ ತುಂಬ ಸಪೋರ್ಟಿವ್ ಆಗಿ ಮಾಡ್ತಿದ್ದಾರೆ. ಆ ಥರದ ಪ್ರಶ್ನೆನೇ ನಮ್ಮ ಡೈರಿನಲ್ಲಿಲ್ಲ.
ಸರ್, ಈಗ ನಿಮ್ಮ ಡೈರಿಯಲ್ಲಿ ಈ ಜೀವ ವಿಮೆ ಮತ್ತು ಮರಣನಿಧಿ ಈ ಥರದ್ದು ಏನಾರ ಒಂದು ಕೊಡುವಂಥ ಪರಿಪಾಠ ಇದೆಯಾ
ಹೌದು, ನಮ್ಮಲ್ಲಿ ನಮ್ಮಲ್ಲಿ ಸದಸ್ಯರು ತೀರ್ಕೊಂಡ್ರೆ ಅವ್ರಿಗೆ ಐದು ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ. ಮತ್ತು ಸ ಸದಸ್ಯರ ರಾಸುಗಳು ತೀರ್ಕೊಂಡ್ರು ಅಷ್ಟೇ, ಅದಕ್ಕೂ ಐದು ಸಾವಿರ ದುಡ್ಡು ಕೊಡ್ತೀವಿ. ಮತ್ತು ಗುಂಪು ವಿಮೆ ಮಾಡ್ತೀವಿ. ಗುಂಪು ವಿಮೆ ಮಾಡಿದಾಗ ನಾವು ವಿತಿನ್ ಐವತ್ತೆಂಟು ವರ್ಷದವ್ರಿಗೆ ಗುಂಪು ವಿಮೆ ಮಾಡ್ತೀವಿ. ಗುಂಪು ಅವ್ರಿಗೇನಾದ್ರು ಹೆಚ್ಚು ಕಮ್ಮಿಯಾಗಿ ತೀರೋಗ್ಬಿಟ್ರೆ ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಎಲ್ ಐ ಸಿಯಿಂದ, ಅದನ್ನು ಮಾಡ್ತಾ ಇದ್ದೀವಿ. ಯಶಸ್ವಿನಿ ಮಾಡ್ತೀವಿ, ಆರೋಗ್ಯ ವಿಮೆ, ಯಶಸ್ವಿನಿ ಆರೋಗ್ಯ ವಿಮೆ ಇದೆ ಸರ್ಕಾರದ್ದು, ಅದನ್ನು ನಾವು ಮಾಡ್ತೀವಿ. ಯಾವುದೇ ಚಟುವಟಿಕೆಯಲ್ಲಿ ನಾವು ಹಿಂದೆ ಬಿದ್ದಿಲ್ಲ, ಎಲ್ಲ ಪ್ರತಿಯೊಂದರಲ್ಲೂ ಮಾಡ್ತೀವಿ. ಈ ಮತ್ತು ಮೂರನೇದಾಗಿ ನಮ್ಮಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ಶೈಕ್ಷಣಿಕವಾಗಿ ನಮ್ಮಲ್ಲಿ S S L C, P U C ಮಾ ಪಾಸಾದ ಮಕ್ಕಳಿಗೆ ಒಂದು ಮೂರು ಪ್ರೈಸ್ ಕೊಡ್ತೀವಿ ನಾವು. ಫಸ್ಟು, ಸೆಕೆಂಡು, ತರ್ಡು ಅಂತ ಪ್ರತಿ ವರ್ಷ ಮೂರು ಮೂರು ಜನಕ್ಕೆ ನಾವು ಬ ಪ್ರೋತ್ಸಾಹಧನ ಕೊಡ್ತೀವಿ. ಅದೊಂದು ಎರಡನೇದಾಗಿ. ಆಮೇಲೆ ನಮ್ಮ ನಮ್ಮಲ್ಲಿ ವಿಮೆ, ರಾಸುಗಳ ವಿಮೆಗೆ ನಮ್ಮಲ್ಲಿ ನಮ್ಮ ಒಕ್ಕೂಟದಿಂದ ಫಿಫ್ಟಿ ಪರ್ಸೆಂಟ್ ಕೊಡ್ತೇವೆ, ನಾವು ಫಿಫ್ಟಿ ಪರ್ಸೆಂಟ್ ಕೊಟ್ಟು ಫ್ರೀಯಾಗಿ ರಾಸುಗಳನ್ನ ವಿಮೆನೂ ಮಾಡ್ತೀವಿ. ಆ ದೃಷ್ಟಿಯಿಂದ ನಮ್ಮಲ್ಲಿ ನಮ್ಮದು ಯಾವುದೇ ವ್ಯವಹಾರದಲ್ಲೂ ನಮ್ಮ ಡೈರಿ ಹಿಂದೆ ಬಿದ್ದಿಲ್ಲ, ಎಲ್ಲದರಲ್ಲೂ ನಮ್ದು ನಾವು ಮುಂದೆನೇ ಇದ್ದೀವಿ.
ಸರ್? ನಿಮ್ಮಲ್ಲಿ ಪಶುವೈದ್ಯರ ಕೊರತೆ ಏನಾರ ಇದೆಯಾ
ಏನು ಕೊರತೆ ಇಲ್ಲ. ನಮ್ಮ ಒಕ್ಕೂಟದಿಂದನೂ ಬ ನಮ್ಮ ಒಕ್ಕೂಟದಿಂದನೂ ಪಶುವೈದ್ಯರನ್ನೇ ಕಳಿಸ್ತಾರೆ. ಎಮರ್ಜೆನ್ಸಿ ಎಮರ್ಜೆನ್ಸಿ ನಾವು ಟೋಕನ್ ಹಾಕಿದ್ರೆ ಅಲ್ಲಿಂದನೂ ಕಳಿಸ್ತಾರೆ. ನಮಗೆ ಎಮರ್ಜೆನ್ಸಿ ಆದರೆ ನಮ್ಮ ಅಕ್ಕಪಕ್ಕ ಕುಂದೂರು ನಮ್ಮ ಯಾರು ಗೌರ್ಮೆಂಟು ವೆಟರ್ನರಿ ಡಾಕ್ಟರ್ಸ್ ಇರ್ತಾರೆ, ಅವ್ರನ್ನೂ ಅವ್ರಿಗೂ ಕಾಲ್ ಮಾಡ್ತೀವಿ. ಆ ದೃಷ್ಟಿಯಿಂದ ಸಾಮಾನ್ಯವಾಗಿ ಆ ಕೊರತೆ ನಮಗೆ ಕಾಣಿಸ್ತಾ ಇಲ್ಲ.
ಸರ್? ಪ್ರಸ್ತುತ ಹಾಲಿ ಅಧ್ಯಕ್ಷರು ಕಾರ್ಯವೈಖರಿ ಹೇಗಿದೆ? ಅವರು ಅವರೇ ಒಂದು ಪರಿಚಯ ಇದೆ ಮಾಡ್ಕೊಳ್ಳಿ ಸರ್ ನಿಮಗೆ.
ಏನಿಲ್ಲ, ನಪ್ಪ ನಮ್ಮದು ನಾಗಮ್ಮ ನಾಗಮ್ಮ ಷಡಾಕ್ಷರಿ ಅಂತ ಅಂದ್ಬಿಟ್ಟು ಅಧ್ಯಕ್ಷರು. ಅವರು ಏನಿಲ್ಲ, ನಮಗೆ ಸಪೋರ್ಟಿವ್ ಆಗಿದ್ದಾರೆ. ಅವ್ರದೇ ಅವರಿಂದ ನಮಗೆ ಯಾವುದೇ ತೊಂದರೆ ಇಲ್ಲ. ನಾವು ಏನೇ ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಹೋದ್ರೆ ಎಲ್ಲದಕ್ಕೂ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ. ಆ ದೃಷ್ಟಿಯಿಂದ ನಮ್ಮಲ್ಲಿ ಅಂಥ ತೊಂದರೆ ಏನು ಬರೋದಿಲ್ಲ.
ಸರ್, ಇತ್ತೀಚೆಗೆ ಮಳವಳ್ಳಿ ತಾಲೂಕಲ್ಲಿ ದೇಶಿ ಹಸು ಹಸುಗಳನ್ನ ಬೆಳೆಸುವಂಥ ಒಂದು ಅಭಿಯಾನ ಶುರುವಾಗಿದೆ. ಮಲೆನಾಡು ಗಿಡ್ಡ ಇರ್ಬೋದು ಮತ್ತು ಹಳ್ಳಿಕಾರ್ ಇರ್ಬೋದು, ಈ ಥರ ನಮ್ಮ ದೇಸಿ ತಳಿಗಳನ್ನ ಬೆಳೆಸಿ ಆ ಹಾಲು ಕುಡಿಯೋದ್ರಿಂದ ಆರೋಗ್ಯ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಒಂದು ಪರಿಪಾಠ ಇವಾಗ ಸಣ್ಣ ಮಟ್ಟದಲ್ಲಿ ಶುರುವಾಗಿದೆ. ನೀವು ಈ ದೇಸಿ ಹಸುಗಳನ್ನ ಬೆಳೆಸುವ ಕಡೆ ಒಂದು ಅದನ್ನು ತಂದು ಸಾಕಾಣಿಕೆ ಮಾಡುವಂಥ ಒಂದು ಇದಕ್ಕೆ ಏನಾರ ನಿಮಗೆ ಒಲವು ಏನಾರ ಇದೆಯಾ ಸರ್ ಆ ವಿಚಾರವಾಗಿ?
ಈಗ ನಮಗೆ ಅದು ಬೇಕಂದರೆ ನೀವು ಹೇಳಿದ ಮಾತಲ್ಲಿ ಸತ್ಯ ಇದೆ. ನಮಗೆ ಇಂಡಿವಿಜುವಲ್ ಆಗಿ ನಾವು ಸ್ವತಂತ್ರ ಸ್ವ ನಾವು ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ನಾವು ದೇಸಿ ಹಸು ಸಾಕಬೇಕು ಅಂತ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ನಮ್ಮ ವ್ಯವಸಾಯಕ್ಕೂ ಅನುಕೂಲ ಆಗುತ್ತೆ, ಮತ್ತು ಅದರಿಂದ ನಾವು ಜೀವಾಮೃತ ಅದೆಲ್ಲ ಮಾಡ್ಕೋಬೋದು, ಆದ್ರೆ ನಮ್ಮ ಆರೋಗ್ಯಕ್ಕೂ ಅನುಕೂಲ ಆಗುತ್ತೆ ಅನ್ನೋದು ಅನ್ನೋ ಭಾವನೆ ಇದೆ. ಆ ದೃಷ್ಟಿಯಿಂದ ಮಾಡಿದ್ದೀವಿ ನಾವು. ಇದು ಏನಾಗಿದೆ ಅಂದರೆ ಈಗ ಬ ಈ ಲಾಭದಾಯಕವಾಗಿ ಜರ್ಸಿ ಮತ್ತು ಎಚ್ ಎಫ್ ಹಸುಗಳನ್ನ ಜನಗಳು ಸಾಕ್ತಾ ಇರೋದ್ರಿಂದ ಸಡನ್ನಾಗಿ ಅವರು ಚೇಂಜ್ ಆಗೋಕ್ಕಾಗಲ್ಲ. ಅದರಲ್ಲಿ ನಮ್ಮ ದೇಶಿ ಹಸುಗಳಲ್ಲಿ ಹಾಲು ತುಂಬ ಕಡಿಮೆ ಇದೆ, ಇದರಲ್ಲಿ ಹಾಲು ಜಾಸ್ತಿ ಕರೀತದೆ. ಆ ದೃಷ್ಟಿಯಿಂದ ಇದು ಡೇ ಬೈ ಡೇ ನಿಧಾನಕ್ಕೆ ಚೇಂಜ್ ಆಗ್ಬೋದಷ್ಟೇ, ಸಡನ್ನಾಗಂತೂ ಆಗೋದಿಲ್ಲ. ಬಟ್ ನಾವು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ನಾವು ರೈತರು ನಮಗೆ ಅನುಕೂಲ ಆಗಲಿ ದೃಷ್ಟಿಯಿಂದ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಇಂಡಿವಿಜುವಲ್ ಆಗಿ ಮಾಡಬೇಕು ಅಂತ ಒಂದು ಇದು ಇಟ್ ಗುರಿ ಇಟ್ಕೊಂಡಿದ್ವಿ.
ನಿಮ್ಮ ಹಾಲಿನ ಡೈರಿ ಬಳಿ ನಾನೊಂದು ನೀರು ಶುದ್ಧೀಕರಣ ಘಟಕ ನೋಡಿದೆ. ಆ ಘಟಕ ಸರ್ಕಾರ ಮಾಡಿಕೊಟ್ಟಿರೋದಾ ಸರ್ ಅದು?
ಇಲ್ಲ, ಅದು ನಾವು ಸ್ವಂತ ದುಡ್ಡು, ನಾವು ಮೂರು ಲಕ್ಷ ಇಪ್ಪತ್ತು ಸಾವಿರ ಖರ್ಚು ಮಾಡಿ ನಾವೇ ಸ್ವಂತ ಮಾಡಿರೋದು. ಶುದ್ಧ ನೀರಿನ ಘಟಕನ ನಾವು ಸರ್ಕಾರದಿಂದ ಸುಮಾರು ಸರಿ ಕೇಳಿದ್ವಿ, ಅವ್ರು ನಮಗೆ ಕೊಟ್ಟಿರಲಿಲ್ಲ. ಆ ದೃಷ್ಟಿಯಿಂದ ನಾವೇ ಯಾಕೆ ಮಾಡಬಾರ್ದು, ನಮ್ಮ ಅಕ್ಕಪಕ್ಕದ ಗ್ರಾಮಗಳಿಗೆ ಶುದ್ಧ ಕುಡಿಯೋ ನೀರು ಆಗಲಿ ಅನ್ನೋ ದೃಷ್ಟಿಯಿಂದ ನಾವೇ ಸ್ವಂತ ನಮ್ಮ ಡೈ ನಮ್ಮ ಸ್ವಂತ ಡೈರಿ ಖರ್ಚಿನಲ್ಲೇ ನಾವು ಮಾಡಿದ್ದೀವಿ.
ಸರ್, ಈ ಲಾಭ ನಷ್ಟಗಳು, ಈ ಕೂಡು ಕಳುವಿಕೆ ಅನ್ನೋದು ಈ ಮನುಷ್ಯನ ಜೀವನದಲ್ಲಿ ಒಂದು ಹಾಸುಹೊಕ್ಕಾಗಿದ್ದೇ ಇರುತ್ತೆ. ನಿಮ್ಮ ಡೈರಿಲಿ ಸರ್ ಲಾಭದ ಹಣ ಒಟ್ಟಾರೆಯಾಗಿ ಈ ಹದಿನೆಂಟು ವರ್ಷಗಳಲ್ಲಿ ಮಾಡಿರುವಂಥ ಒಂದು ನಿಮ್ಮ ಪರಿಶ್ರಮಕ್ಕೆ ಹಣ ಎಷ್ಟಿದೆ ಸರ್ ನಿಮ್ಮ ಒಂದು ಅಕೌಂಟಲ್ಲಿ ಅದು?
ಈಗ ನೋಡಿ, ನಾವು ಪ್ರತಿ ವರ್ಷ ಒಂದು ಒಂದು ಸುಮಾರು ಸತತವಾಗಿ ಹದಿನೆಂಟು ವರ್ಷ ಡೈರಿ ಸ್ಟಾರ್ಟ್ ಆದರೂ ಮೊದಲನೇ ಮೂರು ವರ್ಷ ನಾವು ಬೋನಸ್ ಕೊಟ್ಟಿಲ್ಲ. ಅಲ್ಲಿಂದ ಇನ್ನು ಉಳಿದ ಫಿಫ್ಟೀನ್ ಇಯರ್ಸಿಂದನೂ ಬೋನಸ್ ಕೊಟ್ಕೊಂಡೇ ಬಂದಿದ್ವಿ. ಆದ್ರೂ ನಮ್ಮಲ್ಲಿ ಅಷ್ಟೆಲ್ಲ ಕೊಟ್ಕೊಂಡು ಬಂದ್ರೂ ಆದ್ರೂ ನಮ್ಮಲ್ಲಿ ಈಗ ನಾವು ನಲವತ್ತು ಲಕ್ಷ ಎಫ್ ಡಿ ಫಿಕ್ಸೆಡ್ ಡಿಪಾಸಿಟ್ ಇದೆ ಬ್ಯಾಂಕ್ ಆಫ್ ಬರೋಡಾ ಕುಂದೂರು ಬ್ರಾಂಚಲ್ಲಿ. ಮತ್ತು ನಮ್ಮ ಅಕೌಂಟಲ್ಲಿ, ನಮ್ಮ ಟ್ರಾನ್ಸಾಕ್ಷನ್ಗೆ ಅಕೌಂಟಲ್ಲೂ ಹತ್ತು ಲಕ್ಷ ರೂಪಾಯಿ ದುಡ್ಡಿದೆ. ನಾವು ಯಾವುದೇ ನಮಗೆ ಹಣದ ಕೊರತೆ ಯಾವ ಥರದಲ್ಲೂ ಬಂದಿಲ್ಲ ಇಲ್ಲಿವರೆಗೂ.
ಓಕೆ ಸರ್, ಧನ್ಯವಾದ. ನಿಮ್ಮನ್ನು ಮಾತಾಡಿಸಿ ಒಂದು ನಮ್ಮ ವೀಕ್ಷಕರಿಗೆ ನಿಮ್ಮ ಡೈರಿಯ ಯಶೋಗಾಥೆನ ತಿಳಿಸ್ಕೊಡೋದಕ್ಕೆ ಧನ್ಯವಾದ.
Thank you very much sir.